ನಮಸ್ತೆ ಸ್ನೇಹಿತರೆ, ನೋಡಿ ನಮ್ಮ ಬದನೆ ಗಿಡ ಎಲ್ಲ ತುಂಬ ಬಾಡಿ ಹೋಗಿದೆ. ತುಂಬಾ ಬಿಸಿಲಿದೆ ಅಲ್ವಾ. ನೋಡಿ, ಒಂದು ಗಿಡ ಬದನೆಕಾಯಿಯ ಭಾರದಿಂದ ಅದು ಕಟ್ಟಾಗಿ ಹೋಗಿರುವಂಥದ್ದು. ಬದನೆಕಾಯಿಯನ್ನು ಕೊಯ್ದುಕೊಳ್ಳುವ. ಆ ಬದನೆಕಾಯಿಯ ಭಾರದಿಂದಾಗಿ ಅದರ ಗೆಲ್ಲು ಸಂಪೂರ್ಣವಾಗಿ ಕಟ್ಟಾಗಿ ಹೋಯಿತು. ನೋಡಿ ಯಾವ ರೀತಿ ಬಾಡಿ ಹೋಗಿದೆ, ಯಾವ ರೀತಿ ಅದು ಕಟ್ಟಾಯಿತು ನೋಡಿ. ಇಲ್ಲೆಲ್ಲ ಬದನೆ ಗಿಡಗಳು ತುಂಬಾ ಬಾಡಿ ಹೋಗಿದೆ. ಇದಕ್ಕೆ ಯಾವ ರೀತಿಯ ಪರಿಹಾರ ಅಂದರೆ, ಎರಡು ಹೊತ್ತು ಕೂಡ ನೀರು ಬೇಕು. ಆದರೆ ನಮಗೆ ಎರಡು ಹೊತ್ತು ಕೂಡ ನೀರು ಹಾಕಲಿಕ್ಕೆ ಕಷ್ಟ ಆಗ್ತದಲ್ವ. ಆವಾಗ ನಾವೇನು ಮಾಡಬೇಕು ಅಂದರೆ, ಇನ್ನು ಇದರ ಬುಡಕ್ಕೆ ನಾವು ಯಾವುದಾದ್ರೂ ತರಗೆಲೆಗಳನ್ನು ಅಥವಾ ಅಡಿಕೆ ಸಿಪ್ಪೆಯನ್ನು ಅಥವಾ ತೆಂಗಿನಕಾಯಿ ಸಿಪ್ಪೆಯನ್ನು ಹಾಕಬೇಕಂತೆ. ಈ ರೀತಿಯಾಗಿ ಒಂದು ಮಾಹಿತಿ ಸಿಕ್ಕಿದೆ. ಅದು ಆ ರೀತಿಯಾಗಿ ಇವತ್ತು ಮಾಡಿಕೊಳ್ಬೇಕು. ಇದರ ಬುಡಕ್ಕೆಲ್ಲ ಏನು ಮಾಡಬೇಕು ಅಂದರೆ, ಬದನೆ ಗಿಡದ ಬುಡಗಳಿಗೆ ಅದಕ್ಕೆ ಯಾವುದಾದ್ರೂ ಸಿಪ್ಪೆಯನ್ನು, ಅಡಿಕೆ ಸಿಪ್ಪೆಯನ್ನು ಹಾಕಿದರೂ ಕೂಡ ತಂಪಾಗಿ ಉಳಿತದೆ. ನೀರಿನ ಒಂದು ಅಲ್ಲಿ ಒದ್ದೆ ಇರಬೇಕು, ನೀರಿನ ಪಸೆ ಇರಬೇಕು. ನೀರಿನ ಪಸೆ ಇದ್ದಾಗ ಗಿಡ ಕೂಡ ಏನಾಗುವುದಿಲ್ಲ ಅಂತ ಹೇಳಿದ್ದಾರೆ. ಆ ರೀತಿಯಾಗಿ ಮಾಡಿ ನೋಡಬೇಕು. ಅದರ ಬುಡಗಳಿಗೆ ಅಡಿಕೆ ಸಿಪ್ಪೆಯನ್ನು ಹಾಕಬೇಕು. ಅಡಿಕೆ ಸಿಪ್ಪೆ ಅಥವಾ ತೆಂಗಿನಕಾಯಿ ಸಿಪ್ಪೆ ಯಾವುದಾದ್ರೂ ಒಂದು ಸಿಪ್ಪೆಯನ್ನು ಹಾಕಿ ಮುಚ್ಚಬೇಕು. ಇಲ್ಲದಿದ್ದರೆ ಯಾವುದಾದ್ರೂ ಸೋಗೆ, ಈಗ ಅಡಿಕೆ ಸೋಗೆಗಳೆಲ್ಲ ಬರ್ತದಲ್ಲ, ಅಡಿಕೆ ಸೋಗೆಗಳನ್ನೆಲ್ಲ ಕೂಡ ಹಾಕಿ ಇಡ್ಬೋದು. ಆಗ ಸ್ವಲ್ಪ ತಂಪಾಗಲಿಕ್ಕೆ ಸಹಾಯ ಆಗ್ತದೆ. ಇಲ್ಲದಿದ್ದರೆ ಏನಾಗ್ತದೆ, ಗಿಡಗಳೆಲ್ಲ ನೋಡಿ ಬಾಡಿ ಹೋಗ್ತಾ ಇದೆ. ಆದ್ದರಿಂದ ಸ್ವಲ್ಪ ಅದನ್ನು ತಂಪು ಮಾಡಿಕೊಳ್ಬೇಕು. ಗಿಡಗಳೆಲ್ಲ ತುಂಬಾ ಬಾಡ್ತಾ ಇದೆ, ತುಂಬಾ ಬಿಸಿಲಿದ್ದ ಕಾರಣ ಈ ರೀತಿ ಆಗ್ತಾ ಇದೆ. ಹಾಗೆ ಹೂ ಕೂಡ ಹಾಗೆ ಸೆಟ್ ಆಗೋದಿಲ್ಲ ನೋಡಿ. ತುಂಬ ಬಿಸಿಲಿದ್ದಾಗ ಹೂಗಳು ಬಿಡ್ತಾ ಇರ್ತದೆ, ಆದರೆ ಬದನೆಕಾಯಿಗಳು ಆಗ್ತಾ ಇಲ್ಲ. ಆದ್ದರಿಂದ ನಾವು ಆ ರೀತಿಯಾಗಿ ಮಾಡಿ ನೋಡಬೇಕು. ಹಾಗೆ ತೊಂಡೆ ಬಳ್ಳಿಗಳು ಕೂಡ ಹಾಗೆ ಸ್ವಲ್ಪ ಬಾಡ್ತಾ ಇದೆ ಹೂವುಗಳೆಲ್ಲ. ಇವಾಗ ಅಷ್ಟೇನು ತೊಂಡೆಕಾಯಿ ಇಲ್ಲ, ಸ್ವಲ್ಪ ಸ್ವಲ್ಪ ಮಾತ್ರ ತೊಂಡೆಕಾಯಿ ಕೂಡ ಸಿಗ್ತಾ ಇರುವಂಥದ್ದು. ಮಿಡಿ ಹೂ ಕೂಡ ತುಂಬಾ ಕಡಿಮೆ ಆಗ್ತಾ ಇದೆ, ತುಂಬಾ ಬಿಸಿಲಿರುವ ಕಾರಣದಿಂದ ಆಗಿರ್ಬೋದು. ಇನ್ನು ನೋಡಿ, ಇಲ್ಲಿ ನಮ್ಮ ಒಂದು ನುಗ್ಗೆ ಗಿಡ ಇದೆ. ಚಿಕ್ಕದಾದ ನುಗ್ಗೆ ಗಿಡದಲ್ಲಿ ಈಗ ಪುಟಾಣಿಯಾದ ನುಗ್ಗೆ ಬಳ್ಳಿ ಬಂದಿದೆ ನೋಡಿ. ಕೋಡು, ನುಗ್ಗೆ ಕೋಡು, ಒಂದು ನುಗ್ಗೆ ಕೋಡು ಆಗಿದೆ. ದೊಡ್ಡ ಆಗಬೇಕಷ್ಟೇ ಅದು. ಚಿಕ್ಕದಾದ ಗಿಡ, ಚಿಕ್ಕದಾದ ಗಿಡದಲ್ಲಿ ಕೂಡ ಕೆಲವೊಮ್ಮೆ ಕಾಯಿಗಳು ಬರ್ತದೆ ನೋಡಿ. ಇಲ್ಲಿ ಒಂದು ಚಿಕ್ಕದಾದ ಗಿಡ, ನುಗ್ಗೆ ಗಿಡ, ಇದರಲ್ಲಿ ಹೂ ಹೂ ಬಿಟ್ಟಿದೆ ಫುಲ್ಲು. ಕೆಲವೊಮ್ಮೆ ಏನಾಗ್ತದೆ, ನುಗ್ಗೆ ಗಿಡದಲ್ಲಿ ಫುಲ್ಲು ಹೂ ಬಿಡ್ತದೆ, ಆದರೆ ಕಾಯಿಗಳು ಆಗುವುದಿಲ್ಲ. ಇನ್ನು ಕೆಲವು ಗಿಡದಲ್ಲಿ ಸ್ವಲ್ಪ ಕಾ ಹೂವು ಬಿಟ್ಟರೂ ಕೂಡ ಕಾಯಿಗಳು ಆಗ್ತದೆ. ಇದೊಂದು ಬದನೆ ಗಿಡ ನೋಡಿ, ಸಂಪೂರ್ಣವಾಗಿ ಸತ್ತು ಹೋಯಿತು, ಅಲ್ಲಿಯೇ ಸತ್ತೋಗಿದೆ ಇದು.
ಇನ್ನು ಗಿಡಗಳೆಲ್ಲ ಬಾಡೋಗಿದೆ. ಇದಕ್ಕೆಲ್ಲ ಕೂಡ ನಾವೀಗ ಚೆನ್ನಾಗಿ ನೀರು ಬಿಡುವ. ಹಾಗೆಯೇ ಇದಕ್ಕೆ ಏನು ಮಾಡಬೇಕು, ಬುಡಕ್ಕೆಲ್ಲ ಈ ರೀತಿಯ ಸಿಪ್ಪೆಯನ್ನು ಕೂಡ ಹಾಕಬೇಕು ಇವತ್ತು. ಅದರ ತಯಾರಿಯನ್ನು ಕೂಡ ಮಾಡಿಕೊಳ್ಬೇಕು. ಇವಾಗ ಬದನೆಕಾಯಿಗಳಷ್ಟೋಗಿ ಆಗ್ತಾ ಇಲ್ಲ, ಒಂದು ಎರಡು ಒಂದು ನಾಲ್ಕು ಬದನೆಕಾಯಿಗಳಷ್ಟೇ ಆಗ್ತಾ ಇರುವಂಥದ್ದು. ಇದೊಂದು ಗಿಡವೇ ಗೆಲ್ಲೆ ಹೋಯಿತು ನೋಡಿ. ರೋಗ ಬರುವುದಕ್ಕೆ ನಾವು ಬೂದಿಯನ್ನು ಹಾಕಿದರೆ ಆ ರೋಗ ಹತೋಟಿಗೆ ಬರ್ತದೆ. ಹಾಗೆ ಹೂ ಬಿಡಲಿಕ್ಕೂ ಕೂಡ ಹಾಗೆ ನಾವು ಒಂದು ಸ್ವಲ್ಪ ಬೂದಿಯನ್ನು ಕೂಡ ಹಾಕಿದ್ದೆವು. ಬೂದಿ ಹಾಕಿದರೂ ಕೂಡ ಹಾಗೆ ಗಿಡದಲ್ಲಿ ಹೂ ಬಿಡಲಿಕ್ಕೆ ಸಹಾಯ ಆಗ್ತದೆ. ಬೂದಿಯನ್ನು ಹಾಕಿದ್ರಿಂದ ಈಗ ಸ್ವಲ್ಪ ಹೂವೆಲ್ಲ ಬಿಡಲಿಕ್ಕೆ ಆರಂಭ ಆಗಿದೆ. ಹೂವು ಬೂದಿಯನ್ನು ಹಾಕಬೇಕಾದ್ರೂ ಕೂಡ ಸ್ವಲ್ಪ ಜಾಗ್ರತೆ ಮಾಡಬೇಕು ನಾವು, ಯಾಕಂದರೆ ಅದು ಸ್ವಲ್ಪ ಖಾರ ಇರೋದ್ರಿಂದ ಗಿಡ ಬೇಗ ಸತ್ತು ಹೋಗ್ತದೆ. ಅದಕ್ಕೋಸ್ಕರ ಸ್ವಲ್ಪ ದೂರದಿಂದ ನಾವು ಬೂದಿಯನ್ನು ಹಾಕ್ಕೊಳ್ಬೇಕು. ನಾವು ಈಗ ಎಲ್ಲದಕ್ಕೂ ನೀರನ್ನು ಬಿಡುವ ಸ್ನೇಹಿತರೆ. ನೀವೇನು ಮಾಡ್ತೀರಾ ಅಂತ ಕಮೆಂಟ್ ಮೂಲಕ ತಿಳಿಸಿ. ತುಂಬ ಬಿಸಿಲಿದ್ದಾಗ ಗಿಡಗಳೆಲ್ಲ ಚೆನ್ನಾಗಿರಲಿಕ್ಕೆ ಯಾವ ರೀತಿಯ ಒಂದು ಉಪಾಯವನ್ನೆಲ್ಲ ಮಾಡ್ತಾ ಇದ್ದೀರಾ ಅಂತ ತಿಳಿಸ್ಕೊಡಿ. ನನ್ನ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಕೊಡಿ ಸ್ನೇಹಿತರೆ. ಧನ್ಯವಾದಗಳು.